ಮೂವತ್ತು ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಈಗ ಕನ್ಯಾ ರಾಶಿಯ ಬಗ್ಗೆ ತಿಳಿಯೋಣ. ಈ ಚಲನೆ ನಿಮ್ಮ ಆರನೇ ಮನೆಯಲ್ಲಿ ನಡೆಯುತ್ತಿದ್ದು, ಶನಿ ಕುಜರಿಗೆ ಆರನೇ ಮನೆ ಒಳ್ಳೆಯದೇ ಆಗಿದ್ದರೂ ವಿರುದ್ಧ ಸ್ವಭಾವದ ಗ್ರಹಗಳು ಮತ್ತು ಕುಜ ಕನ್ಯಾ ರಾಶಿಗೆ ಶುಭಕಾರಕನಲ್ಲ. ವೃತ್ತಿ ಮತ್ತು ವ್ಯವಹಾರಗಳಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕಂತೆ ಫಲ ಸಿಗುವುದು. ಮೊದಲ ಮೂವತ್ತೊಂದು ದಿನಗಳು ಕೆಲಸಗಳಲ್ಲಿ ಮಂದಗತಿಯಲ್ಲಿ ಸಾಗುವುದು, ಹಾಗಾಗಿ ಅದಕ್ಕೆ ನಿಮ್ಮನ್ನು ನೀವು ಒಗ್ಗಿಸಿಕೊಳ್ಳಿ. ಉಚ್ಚ ಶಿಕ್ಷಣಕ್ಕಾಗಿ ಅಥವಾ ಸರ್ಕಾರಿ ಉದ್ಯೋಗಕ್ಕಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆಯುತ್ತಿರುವವರಿಗೆ ಒಳ್ಳೆಯ ಫಲವಿದೆ, ಆದರೆ ಹೆಚ್ಚಿನ ಪರಿಶ್ರಮ ಪಡಬೇಕು. ನಿಮ್ಮ ದಿನಚರಿಯನ್ನು ಕ್ರಮವಾಗಿ ನಡೆಸಿಕೊಳ್ಳಿ. ಸ್ವಲ್ಪ ಆಲಸ್ಯ ಮಾಡಿದರೂ ಕೆಲಸಗಳು ಪೆಂಡಿಂಗ್ ಆಗುವ ಸಾಧ್ಯತೆಯಿದೆ. ಯಾರೊಡನೆಯೂ ವಾಗ್ವಿವಾದಗಳು ಬೇಡ. ಸಮಸ್ಯೆಗಳನ್ನು ಕೋರ್ಟ್ ಕಚೇರಿವರೆಗೂ ಕೊಂಡೊಯ್ದರೆ ಹೆಚ್ಚಿನ ನಷ್ಟ ಅನುಭವಿಸುವಿರಿ. ಆಕಸ್ಮಿಕ ಆರೋಗ್ಯದ ಸಮಸ್ಯೆಗಳು ಬರಬಹುದು, ಹಾಗಾಗಿ ದಿನಚರಿಯಲ್ಲಿ ಅಡ್ಡಿ ಉಂಟಾಗುವುದು. ಆರೋಗ್ಯದಲ್ಲಿ ಏನೇ ಸಮಸ್ಯೆ ಆದರೂ ವೈದ್ಯರ ಬಳಿ ತೋರಿಸಿ ಸರಿಪಡಿಸಿಕೊಳ್ಳಿ. ಕೆಲಸ ಸಿಗುವ ಸಾಧ್ಯತೆ ಇದೆ. ನಿಮಗೆ ಹೊಸ ಕೆಲಸ ಸಿಕ್ಕರೂ ಅದು ನಿಮ್ಮ ಇಷ್ಟಕ್ಕೆ ತಕ್ಕಂತೆ ಇರುವುದಿಲ್ಲ. ಕೆಲಸ ನಿಮಿತ್ತ ಹೆಚ್ಚಿನ ಪ್ರಯಾಣಗಳಿರುತ್ತದೆ, ತುಂಬಾ ಹೋರಾಟವಿರುವುದು. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ವ್ಯವಹಾರದಲ್ಲಿ ಡಿಫರೆನ್ಸ್ ಆಫ್ ಒಪಿನಿಯನ್ ಬರಬಹುದು ಮತ್ತು ವೃತ್ತಿ ವಿಷಯದಲ್ಲಿ ಆಕಸ್ಮಿಕ ಸಮಸ್ಯೆಗಳು ಮತ್ತು ತೊಂದರೆಗಳು ಕಂಡುಬರುವುದು. ನಿಮ್ಮ ಸಾಲಗಳು ತೀರುವುದು, ಋಣ ಮತ್ತು ಶತ್ರು ಬಾಧೆಯಿಂದ ಮುಕ್ತಿ ದೊರೆಯುವುದು. ರಾಜಕೀಯ ವ್ಯಕ್ತಿಗಳಿಗೆ ಇದು ಒಳ್ಳೆಯ ಸಮಯ. ಹಿಂದೆ ಕೊಟ್ಟು ಕಳೆದುಕೊಂಡ ಹಣ ಪುನಃಪ್ರಾಪ್ತಿಯಾಗುವುದು. ಬಾಳ ಸಂಗಾತಿಗೆ ಆರೋಗ್ಯ ಸಮಸ್ಯೆ ಇದ್ದರೆ ಅವರು ಗುಣಮುಖರಾಗುತ್ತಾರೆ. ಕುಜ ಆರನೇ ಮನೆಯಲ್ಲಿ ಇರುವುದರಿಂದ ಜಗಳಗಳು, ಗಲಾಟೆಗಳು ಕಾನೂನಿನ ಕ್ರಮದವರೆಗೂ ಹೋಗುವುದು. ಆದರೂ ಇದರಲ್ಲಿ ಕುಜ ನಿಮಗೆ ಜಯ ಸಿಗುವಂತೆ ಮಾಡುತ್ತಾರೆ. ಕನ್ಯಾ ರಾಶಿಯವರು ಕೆಲಸದ ಕಡೆ ಹೆಚ್ಚು ಗಮನವಹಿಸಿ ಮತ್ತಿತರ ವಿಷಯಗಳ ಬಗ್ಗೆ ಗಮನ ಕೊಡದೆ ಇದ್ದರೆ ನಿಮಗೆ ಅನುಕೂಲವಾಗುವುದು. ಯೋಗ, ಧ್ಯಾನ, ವಾಕಿಂಗ್ ಮಾಡುವುದರಿಂದ ನಿಮ್ಮಲ್ಲಿರುವ ಮಾನಸಿಕ ಒತ್ತಡ ಕಡಿಮೆಯಾಗುವುದು. ನಿಮ್ಮ ಮಾನಸಿಕ ಮತ್ತು ಆಂತರಿಕ ಒಳಿತಿಗೆ ಹೆಚ್ಚಿನ ಮಾನ್ಯತೆ ನೀಡಿ. ಪರಿಹಾರ: ಗಣೇಶನ ಮತ್ತು ಹನುಮನ ಪೂಜೆ ಮಾಡುವುದು ಉತ್ತಮ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.